ಸಿದ್ದರಾಮಯ್ಯ ಅವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಅಲ್ಲ ಪ್ರಸಾದ್ ದಣಿ ಅವ್ರಿಗೆ, ಪ್ರಸಾದ್ ಅಣ್ಣ ಅವ್ರಿಗೆ.
ಜೈ ನಾಗೇಂದ್ರ, ಜೈ ನಾಗೇಂದ್ರ, ಕಾಂಗ್ರೆಸ್ ಪಕ್ಷದ ಜೈ ನಾಗೇಂದ್ರ, ಜೈ ನಾಗೇಂದ್ರ, ಜೈ ನಾಗೇಂದ್ರ, ಹಿಂದೂ ಮುಸ್ಲಿಂ ಕ್ರೈಸ್ತರ ಬಂಧು ನಾಗೇಂದ್ರ. ಜನಸೇವೆಗೆ ನಿನ್ನ ಹೆಸರು ಬಳ್ಳಾರಿಯ ನಾಗೇಂದ್ರರು, ನಿನ್ನ ನೆನೆಸಿಕೊಂಡವರು ಎದ್ದು ಕೈಯ ಮುಗಿಯುವರು.
ತಮ್ಮನ್ನ ಅನಿವಾರ್ಯದಿಂದ ಬಂದು ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ನಿಮ್ಗೆ ಯಾಕೆ ಓಟ್ ಕೊಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಕೊಡಬೇಕು ಅಂತೇಳಿ ಹೇಳಲಿಕ್ಕೆ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇವತ್ತು ತಾವೆಲ್ಲರೂ ಕೂಡ ಬಹಳಷ್ಟು ದೊಡ್ಡ ನಂಬಿಕೆ ಇಟ್ಕೊಂಡು ಕಳೆದ ಚುನಾವಣೆಯಲ್ಲಿ ನನಗೆ ಬಹಳ ದೊಡ್ಡ ಸಹಕಾರವನ್ನು ಮಾಡಿ ಶಾಸಕನಾಗಿ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಗ್ರಾಮದ ಹಿರಿಯ ಕಿರಿಯ ಪ್ರತಿಯೊಬ್ಬರನ್ನ, ತಾಯಂದ್ರನ್ನ, ಅಣ್ಣ ತಮ್ಮಂದ್ರನ್ನ ಯಾರನ್ನೂ ಕೂಡ ಈ ನನ್ನ ದೇವಸ್ಥಾನದ ಮುಂದೆ ಹೇಳ್ತೀನಿ, ನಮ್ಮ ಸಿಂಧವಾಳ ಗ್ರಾಮವನ್ನು ಮಾತ್ರ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೇನೆ. ಯಾಕಂದ್ರೆ ಇಲ್ಲೇ ಯುವಕ ಮಿತ್ರರು ಅರುಣ್ ಆಗಿರ್ಬೋದು, ಪ್ರತಿಯೊಬ್ಬರು ಅಂದ್ರೆ ಒಬ್ಬೊಬ್ಬರು ಹೆಸರು ಹೇಳ್ಕೊಂತಂದ್ರೆ ಪ್ರತಿಯೊಬ್ಬ ಮನೆಯಿಂದ ಕೂಡ ಒಬ್ಬರು ಬಂದು ನನಗೆ ಸೈನಿಕರಾಗಿ ಕೆಲಸ ಮಾಡಿ ಇವತ್ತು ಮಾಡಿ ನನಗೆ ಈ ಸ್ಥಾನದಲ್ಲಿ ನಿಲ್ಲಿಸಿ ಮತ್ತು ಈ ಸ್ಥಾನದಿಂದ ಇನ್ನಷ್ಟು ಮೇಲೆ ಸ್ಥಾನಕ್ಕೆ ಹೋಗ್ಲಿಕ್ಕೆ ಕಾರಣಭೂತರಾಗಿದ್ದಾರೆ. ಅದು ಯಾಕಂದ್ರೆ ಈ ಘನ ಸರ್ಕಾರದಲ್ಲಿ ನನ್ನನ್ನ ಮಂತ್ರಿಯಾಗಿ ಮಾಡಿದ್ದಕ್ಕೂ ಕೂಡ ಆ ಮಂತ್ರಿ ಮಾಡಿದ್ರ ಒಂದು ಕಾರಣದಲ್ಲಿ ಕೂಡ ನಮ್ಮ ಸಿಂಧವಾಳ ಗ್ರಾಮದ ಪ್ರತಿಯೊಬ್ಬರು ಇದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸಿ ಇವತ್ತು ಬಹುಶಃ ಇವತ್ತು ಈ ಚುನಾವಣೆ ಬರೋ ತಿಂಗಳು 7ನೇ ತಾರೀಕಿನ ಕೇವಲ 10 ದಿನ ಮಾತ್ರ ಬಾಕಿ ಇದೆ. ಇವತ್ತು ಆ ಚುನಾವಣೆಯಲ್ಲಿ ತಮ್ಮೆಲ್ಲರ ಮತಗಳನ್ನು ನನ್ನ ಚುನಾವಣೆಯಲ್ಲಿ ಯಾವ ರೀತಿ ತಾವೆಲ್ಲ ಕೂಡ ಸಹಕಾರ ಮಾಡಿದ್ರು, ಯಾವ ರೀತಿ ಆಶೀರ್ವಾದ ಮಾಡಿದ್ರು, ಅದೇ ಆಶೀರ್ವಾದವನ್ನು ಕೂಡ ಈ ಬಾರಿ ಈ ಲೋಕಸಭಾ ಕಣದಲ್ಲಿ ನಮ್ಮ ಮಾನ್ಯ ತುಕಾರಾಮ್ ಅವರು ಸೋಲಿಲ್ಲದ ಸರ್ದಾರರಾಗಿ ಇವತ್ತು ಸಂಡೂರಿನ ಸತತ ಬಾರಿ 4 ಬಾರಿ ಶಾಸಕರಾಗಿ, 1 ಬಾರಿ ಮಂತ್ರಿಯಾಗಿ, ಅನೇಕ ಹಿರಿಯ ಕಿರಿಯ ಒಂದು ಪೋಸ್ಟ್ಗಳನ್ನು ಅನುಭವಿಸಿ ಇವತ್ತು ಲೋಕಸಭೆ ಅಭ್ಯರ್ಥಿಯಾಗಿ ನಮ್ಮ ಬಳ್ಳಾರಿಯ ಧ್ವನಿಯನ್ನ ಡೆಲ್ಲಿಯಲ್ಲಿ ಮಾತಾಡಬೇಕನ್ನುವಂತೇಳಿ ಒಂದು ಸಂಕಲ್ಪದಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಒಳ್ಳೆ ಅಭ್ಯರ್ಥಿಯನ್ನ ನಮ್ಮ ಸ್ಪರ್ಧಾ ಕಣದಲ್ಲಿ, ಲೋಕಸಭಾ ಕಣದಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಮತಗಳನ್ನ ಧೈರ್ಯವಾಗಿ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ಬೋದು ಅಂತ ಹೇಳಿ ಕೇಳಲಿಕ್ಕೆ ನಾನು ಬಂದಿದ್ದೀನಿ.